ನಮಸ್ತೆ, ನನ್ನ ಹೆಸರು ಪೂರ್ಣಿಮಾ. ನಾನು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಬೆಂಗಳೂರು ಲಯನ್ಸ್ ಕ್ಲಬ್ ಮತ್ತು ರೋಟ್ರಿ ಕ್ಲಬ್ ವತಿಯಿಂದ. ಇವತ್ತು ಟೀಚರ್ಸ್ ಡೇ ಮತ್ತು ಇಂಜಿನಿಯರ್ಸ್ ಡೇ ಸೆಲೆಬ್ರೇಷನ್ ಇತ್ತು. ಅದರಲ್ಲಿ ನನ್ನನ್ನು ಆಯ್ಕೆ ಮಾಡಿ ಇಲ್ಲಿ ನಮ್ಮ ಹಾನರ್ ಮಾಡಿದರು. ಸೊ ನಾನು ಅವರಿಗೆ ತುಂಬ ಹೃದಯ ಧನ್ಯವಾದ ತಿಳಿಸ್ತೀನಿ. ಸೊ ಎಲ್ಲ ಇಂಜಿನಿಯರ್ಸ್ ಪರವಾಗಿ ನಾವು ನಾವು ನಮ್ಮ ಕೆಲಸ ನಾವು ಮಾಡ್ತಾ ಹೋಗ್ತೀವಿ. ಸೋಷಿಯಲ್ ಸರ್ವಿಸ್ ಆಗಿರ್ಬೋದು, ನಮ್ಮ ಪ್ಯಾಷನ್ ಆಗಿರ್ಬೋದು, ಇವೆಲ್ಲವನ್ನು ನಾವು ಮನಸ್ಸಿಟ್ಟು ನಾವು ಯಾವತ್ತೂ ಸಮಾಜಕ್ಕೆ ನಾವೇನಾದರೂ ಕೊಟ್ಟಾಗ ಸಮಾಜ ನಮ್ಗೆ ವಾಪಸ್ ಕೊಡುತ್ತೆ ಅನ್ನೋ ಕಾರಣಕ್ಕಾಗಿ ಇದು ನಾನು ಭಾಳ ಖುಷಿಯಿಂದ, ಹೆಮ್ಮೆಯಿಂದ ನಾನು ಈ ಡೇನ, ಈ ಮೂಮೆಂಟನ್ನು ನಾನು ನೆನೆಸ್ಕೊಳ್ತಾ, ಎಲ್ಲರಿಗೂ ನನ್ನ ಕಡೆಯಿಂದ ಹೃತ್ಪೂರ್ವಕದ ವಂದನೆಗಳನ್ನ ತಿಳಿಸ್ತಾ, ನನ್ನ ಪ್ರೆಸಿಡೆಂಟ್ ಆದ ರತ್ನ ಮ್ಯಾಮ್ ಮತ್ತು ಲಯನ್ ಸರ್, ಮಾಲಾ ಮೇಡಮ್, ಪ್ರತಿಯೊಬ್ಬರಿಗೂ ಅವರ ಟೀಮ್ಗೆ ನನ್ನ ಕಡೆಯಿಂದ ಧನ್ಯವಾದಗಳು ತಿಳಿಸ್ತಾ ಈ ಮಾತನ್ನು ಮುಗಿಸ್ತೀನಿ. ಧನ್ಯವಾದ.
ನನ್ನ ಹೆಸರು ರತ್ನ ಅಂತ ಹೇಳಿ, ಯೋಗ ಪ್ರೊಫೆಸರು.
ಸಾವಿತ್ರಿಬಾಯಿ ಫುಲೆ ಮಹಿಳಾ ಸಂಘದ ಅಧ್ಯಕ್ಷೆಯಾಗಿ ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾಯಿದ್ದೀನಿ. ಸೊ 20 ವರ್ಷದಿಂದ ಲಯನ್ಸ್ ಆ್ಯಂಡ್ ರೋಟ್ರಿ ಕ್ಲಬ್ ಗೌರವಾನ್ವಿತ ವ್ಯಕ್ತಿಗಳಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಇಂಥ ಒಂದು ಕೆಲಸಗಳು ಭಾಳಷ್ಟು ಒಳ್ಳೆ ಸೇವೆ ಮಾಡ್ತಾ ಇರ್ತಕ್ಕಂಥದ್ದು ಲಯನ್ಸ್ ಆ್ಯಂಡ್ ರೋಟ್ರಿ ಕ್ಲಬ್ಬು ನಾನು ನೋಡ್ದಂಗೆ. ಸೊ ನಾನು ಇಂಟರ್ನ್ಯಾಷನಲ್ ಅಲಯನ್ಸಲ್ಲೂ ಕೂಡ ನಾನು ಸರ್ವಿಸ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ನನ್ನ ಸ್ನೇಹಿತೆಯಾದಂತಹ ಪೂರ್ಣಿಮಾ ಅವರಿಗೆ ಗುರುತಿಸಿ ಒಂದು ಸೇವೆಗಾಗಿ ಸನ್ಮಾನ ಮಾಡಿದ್ದಕ್ಕೆ, ಗೌರವ ಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. Thank you one second sir, all of you. Thank you sir.
ನನ್ನ ಹೆಸರು ಡಾಕ್ಟರ್ ಶೈಲೇಂದ್ರ ಕುಮಾರ್ ಅಂತ. ಇವತ್ತು ಬೆಂಗಳೂರು ಲಯನ್ಸ್ ಕ್ಲಬ್ ಮತ್ತು ರೋಟ್ರಿ ಕ್ಲಬ್ನವರು ಪ್ರತಿಭೆಗಳನ್ನ ಹುಡುಕಿ ಅವ್ರಿಗೆ ಗೌರವ ಒಂದು ಸಮರ್ಪಣೆ ಮಾಡೋ ಮೂಲಕ ಅವರ ಜವಾಬ್ದಾರಿನ ಇನ್ನೂ ಹೆಚ್ಚಿಸಿದ್ದಾರೆ ಸಮಾಜದಲ್ಲಿ ಅಂತ ನಾನು ಭಾವಿಸ್ತೀನಿ. ಇದೇ ರೀತಿ ಸಾಕಷ್ಟು ಯುವ ಪ್ರತಿಭೆಗಳು ಸಾಕಷ್ಟಿದ್ದಾರೆ. ಅಂಥವ್ರನ್ನ ಯಾವಾಗಲೂ ನಾವು ಸಹ ಪ್ರೋತ್ಸಾಹಿಸಬೇಕಾಗುತ್ತೆ. ಹಾಗಾಗಿ ಅವ್ರು ಮಾಡ್ತಿರೋದು ತುಂಬ ಶ್ಲಾಘನೀಯವಾದ ಒಂದು ಕಾರ್ಯ ಅಂತ ನಾನು ಸಹ ಭಾವಿಸ್ತೇನೆ. ಹಾಗಾಗಿ ಲಯನ್ಸ್ ಕ್ಲಬ್ ಮತ್ತು ರೋಟ್ರಿ ಸಂಸ್ಥೆಯವ್ರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ನಾನು ಡಾಕ್ಟರ್ ಪ್ರಸನ್ನ ಕುಮಾರ್ ಕೆ.ಆರ್. ಅಂತ, ಗೌರ್ಮೆಂಟ್ ಫಸ್ಟ್ ಗ್ರೇಡ್ ಕಾಲೇಜಲ್ಲಿ ಅಸೋಸಿಯೇಟ್ ಪ್ರೊಫೆಸರ್ ಆಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ನನ್ನ ಈ ಶಿಕ್ಷಕ ಸೇವೆಯನ್ನು ಗುರುತಿಸಿ ಈ ರೋಟ್ರಿ ಹಾಗೂ ಲಯನ್ಸ್ನ ಅಧ್ಯಕ್ಷರು ಹಾಗೂ ಎಲ್ಲ ಪದಾಧಿಕಾರಿಗಳಿಗೆ ನಾನು ಎಲ್ಲ ಶಿಕ್ಷಕರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ, ಇಂತಹ ಕಾರ್ಯಕ್ರಮಗಳು ಸಮಾಜದ ಎಲ್ಲ ವ್ಯಕ್ತಿಗಳಿಗೂ ಮುಂದೆ ತಲುಪೋ ರೀತಿ ಮಾಡಲಿ ಅಂತ ನಾನು ಕೋರ್ತಾ, ಅತ್ಯುತ್ತಮವಾದ ಕಾರ್ಯಕ್ರಮ ಸರಳವಾಗಿ ವಿಶೇಷವಾಗಿ ಮಾಡಿದ್ದಾರೆ. ನಾನು ವೈಯಕ್ತಿಕವಾಗಿ ನಮ್ಮ ಕುಟುಂಬದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಎಲ್ಲರಿಗೂ ಕೂಡ ಅರ್ಪಿಸ್ತೀನಿ. Thank you sir.
ಈ ದಿನದ ಒಂದು ಯೂನಿಕ್ ಕಾರ್ಯಕ್ರಮ ಇದೊಂದು. ರೋಟರಿ ಮತ್ತು ಲಯನ್ಸ್ ಕ್ಲಬ್ ಆಫ್ ಬ್ಯಾಂಗ್ಳೂರ್ ಶಶಿಕಿರಣ ಆ್ಯಂಡ್ ರೋಟರಿ ರಾಜಾಜಿನಗರ್ ಬ್ಯಾಂಗ್ಳೂರ್ ಒಂದು ಯೂನಿಕ್ ಕಾರ್ಯಕ್ರಮವನ್ನು ತುಂಬ ಅಚ್ಚುಕಟ್ಟಾಗಿ ನಮ್ಮ ಪ್ರತಿಭಾನ್ವಿತ ಟೀಚರ್ಸ್ ಡೇ ಆದ ಸೆಲೆಬ್ರೇಷನ್ಗೆ ಒಂದು ಮೆರಗು ತಂದಂಥ ಡಾಕ್ಟರ್ ಪ್ರಸನ್ನ ಕುಮಾರ್ ಹಾಗೂ ಡಾಕ್ಟರ್ ಶೈಲೇಂದ್ರ ಕುಮಾರ್ ಹಾಗೂ ಇಂಜಿನಿಯರ್ಸ್ ಡೇ ಮೆರಗು ತಂದಂಥ ಎಚ್.ಎಸ್. ಪೂರ್ಣಿಮಾ ರವರಿಗೆ ನಮ್ಮ ತುಂಬ ಹೃದಯ ಧನ್ಯವಾದಗಳನ್ನು ತಿಳಿಸ್ತೀನಿ, ನಮ್ಮ ರೋಟರಿ ರಾಜಾಜಿನಗರ್ ಆ್ಯಸ್ ವೆಲ್ ಆಸ್ ನಮ್ಮ ಲಯನ್ಸ್ ಕ್ಲಬ್ ಆಫ್ ಬ್ಯಾಂಗ್ಳೂರ್ ಶಶಿಕಿರಣ ವತಿಯಿಂದ. And I also congratulate our Rotary Rajendran, President of Rotary Rajajinagar, Bangalore, and also our Lions Club of Bangalore Shashikirana Shashidhar Chowta, and Assistant Governor and Lion Secretary, Lions Club of Bangalore Secretary, Lions Club of Bangalore Secretary Doctor Mala Palegar. ಎಲ್ಲರಿಗೂ ನನ್ನ ತುಂಬ ಧನ್ಯವಾದಗಳು. ತುಂಬ ಯಶಸ್ವಿ ಕಾರ್ಯಕ್ರಮ ಮೂಡಿ ಬಂದಿದೆ ಇವತ್ತು. Thank you.
Rotary club ಅಧ್ಯಕ್ಷರಾದ ಸೀನಿಯರ್ ರಾಜೇಂದ್ರನ್ ಮತ್ತು ನಮ್ಮ ಮಾಲೆ ಪಾಳೆಗಾರವರು ಮತ್ತು ಮಹೇಂದ್ರ ಅವರು ಎಲ್ಲ ಸೇರಿ ನಾವು ವೊಕೇಶನಲ್ ಮತ್ತು ಟೀಚರ್ಸ್ ಟ್ರೈನಿಂಗ್ ಇದು ಮಾಡಿ ಇದು ಪ್ರೋಗ್ರಾಮ್ ಮಾಡಿದ್ದೇವೆ. ಅದರಲ್ಲಿ ನಮ್ಮ ಪ್ರತಿಭಾನ್ವಿತ ಇವರು ಶೈಲೇಂದ್ರ ಕುಮಾರ್ ಮತ್ತು ಡಾಕ್ಟರ್ ಪ್ರಸನ್ನ ಕುಮಾರ್ ಬಂದು ನಮ್ಮ ಸಭೆಗೆ ಮೆರುಗು ಕೊಟ್ಟಿದ್ದಾರೆ. ಅವರು ಬಂದು ಇಲ್ಲಿ ಹೇಳಿದ್ದಕ್ಕೆ ನಾನು ಧನ್ಯವಾದಗಳು ಅರ್ಪಿಸ್ತೇನೆ. ಮತ್ತು ನಮ್ಮ ಮಾಲಾ ಪಾಳೆಗಾರ್ ಮತ್ತು ನಮ್ಮ ನಾಗೇಶ್ ಪಟೇಲ್ ವೊಕೇಶನಲ್ ಚೆನ್ನಾಗಿ ಸಮಾರಂಭವನ್ನು ನಡೆಸಿಕೊಟ್ಟಿದ್ದಾರೆ. ಅವರಿಗೆಲ್ಲ thanks ಹೇಳ್ತೇನೆ.
ಮತ್ತು ಇಂಜಿನಿಯರ್ ಪೂರ್ಣಿಮಾ ಅವರು ಕೂಡ ಬಂದಿದ್ದಾರೆ. ಅವರಿಗೂ ಕೂಡ ನಾನು thanks ಹೇಳ್ತೀನಿ.
ರೋಟರಿ ರಾಜಾಜಿನಗರ್ ಪ್ರೆಸಿಡೆಂಟಾಗಿ Lions club Rotary vocational award program ಮಾಡಿದ್ದೀವಿ. ಇದು ತುಂಬ ಎರಡು ಕ್ಲಬ್ಬು ಸೇರಿ ಮಾಡಿದ್ದೀವಿ. ತುಂಬ ಚೆಂದಾಗಿ ಬಂದಿದೆ.
ನಮಸ್ಕಾರ, ನಾನು doctor Mala, Assistant Governor of Rotary Rajajinagar and Lions Club ಶಶಿಕಿರಣದಲ್ಲಿ secretary ಕೂಡ. ಸೊ ಇವತ್ತು ಜಾಯಿಂಟ್ ಪ್ರೋಗ್ರಾಮನ್ನು ಟೀಚರ್ಸ್ ಡೇ ಮತ್ತು ಇಂಜಿನಿಯರ್ಸ್ ಡೇನ ನಮ್ಮ ರೋಟ್ರಿ ಆದಂಥ ಡಿಸ್ಟ್ರಿಕ್ಟ್ ಮೆಂಬರ್ಶಿಪ್ ಚೇರ್ಮನ್ ಆದಂಥ ಮಹೇಂದ್ರ ಅವರು ತುಂಬ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ. ಇದಕ್ಕೆ ನಮ್ಮ ಅಧ್ಯಕ್ಷ, ರೋಟ್ರಿ ಅಧ್ಯಕ್ಷರಾದಂಥ ರಾಜೇಂದ್ರ ಅವರು ಮತ್ತು ಲಯನ್ಸ್ ಅಧ್ಯಕ್ಷರಾದಂಥ ಶಶಿಧರ್ ಚೋಟ ಅವರು ಮತ್ತು ವೊಕೇಶನಲ್ ಸರ್ವಿಸ್ ಡೈರೆಕ್ಟರ್ ಆದಂಥ ಲಯನ್ ನಾಗೇಶ್ ಪಟೇಲ್, ರೊಟೇರಿಯನ್ ನಾಗೇಶ್ ಪಟೇಲ್ ಅವರು ಕೂಡ ಎಲ್ಲ ಸೇರಿ ಇದು ಪ್ರೋಗ್ರಾಮ್ನ ಅತ್ಯುತ್ತಮವಾಗಿ ಗುರುತಿಸ್ಕೊಟ್ಟಿದ್ದಾರೆ. ಇದರಲ್ಲಿ ಒಂದು ಜೆಮ್ಸ್ಗಳ ಒಂದು ಮಾಣಿಕ್ಯನ ಗುರುತಿಸಿ ಗುರುತಿಸಿ ತೊಗೊಂಡು ಬಂದು ಇಂಟ್ರೊಡ್ಯೂಷನ್ ಮಾಡಿಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಮುಖ್ಯವಾಗಿ ಡಾಕ್ಟರ್ ಶೈಲೇಂದ್ರ ಕುಮಾರ್ ಅವರು, ಅವರ ಅಚೀವ್ಮೆಂಟ್ಸ್ ಕೇಳ್ತಾ ಇದ್ದರೆ ಇನ್ನೂ ಕೇಳಬೇಕು ಅಂತಲೇ ಅನ್ನಿಸ್ತಾ ಇತ್ತು. ಹಾಗೆ ಪ್ರಸನ್ನ ಅವ್ರ ಕುಮಾರ್ ಕೂಡ, ಅವ್ರದ್ದು ಅಗ್ರಿಕಲ್ಚರಲ್ಲಿ ತುಂಬಾ ಅಚೀವ್ಮೆಂಟ್ಸ್ ಇದೆ. ಸರ್, ತುಂಬ ಸಂತೋಷ ಆಯಿತು ನಿಮ್ಮನ್ನು ಭೇಟಿ ಮಾಡಿ. ಹಾಗೆ ಇಂಜಿನಿಯರ್ಸಲ್ಲಿ ಲೇಡಿ ಇಂಜಿನಿಯರ್ ಆಗೋದು ತುಂಬ ವಿಶೇಷ. ಅದರಲ್ಲೂ ಅಚೀವ್ಮೆಂಟ್ಸ್ ಮಾಡಿ ಸಿಂಗರ್ ಆಗಿ ಕೂಡ ಅವರು ಸೇವೆ ಸಲ್ಲಿಸಿದ್ದಾರೆ. ಅದನ್ನೆಲ್ಲ ಗುರುತಿಸಿದಂಥ ನಮ್ಮ vocational service director Nagesh Patel Rotarian ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು. ಈ ಕಾರ್ಯಕ್ರಮ ಅಂತೂ ತುಂಬ ಯಶಸ್ವಿಯಾಗಿ ತುಂಬ ಚೆನ್ನಾಗಿ ಬಂದಿದೆ. ಈ ಕಾರ್ಯಕ್ರಮ ಅತ್ಯುತ್ತಮವಾಗಿ ನಡೆಸ್ಕೊಟ್ಟಂಥ ನಮ್ಮ ಮಹೇಂದ್ರ ಸರ್ಗೆ ಡಬ್ಬಲ್ ಡಬ್ಬಲ್ ತುಂಬ ಹೃದಯದ ಧನ್ಯವಾದಗಳು. Thank you.
ನಮಸ್ಕಾರ, ನಾನು Rotarian R Mahendra, district membership chair. ಇವತ್ತು 26/9/24ರಂದು ರೋಟರಿ ರಾಜಾಜಿನಗರ ಬ್ಯಾಂಗ್ಳೂರು ಹಾಗೂ ಲಯನ್ಸ್ ಬಸವೇಶ್ವರನಗರ ಶಶಿಕಿರಣ ಅನ್ನೋ ಒಂದು ಕ್ಲಬ್ನವರು ಸೇರಿ ಈ ತಿಂಗಳ ಮಾಸದಲ್ಲಿ ಬರುವಂತಹ ಇಂಜಿನಿಯರ್ಸ್ ಡೇ ಮತ್ತು ಟೀಚರ್ಸ್ ಡೇನ ಒಟ್ಟಿಗೆ ಮಾಡಿ ಈ ನಮ್ಮಲ್ಲಿ ಅತ್ಯಂತ ಉತ್ತಮ ಸೇವೆ ಸಲ್ಲಿಸಿರುವಂಥ ಈ ಡಾಕ್ಟರ್ ಶೈಲೇಂದ್ರ ಕುಮಾರು ಈಸಿನ ಆ್ಯಂಡ್ ಪ್ರಸನ್ನ ಕುಮಾರ್, ಇವರು ವಿದ್ಯಾ ಇದರಲ್ಲಿ ಸಂಸ್ಥೆಗಳಲ್ಲಿ ಅತ್ಯಂತ ಮಾಡಿ ಡಾಕ್ಟರ್ PhD ಮಾಡಿದ್ದಾರೆ. ಆಮೇಲೆ ಇಂಜಿನಿಯರಿಂಗ್ ಇದರಲ್ಲಿ ಮೇಡಮ್ ಪೂರ್ಣಿಮಾ ಮೇಡಮ್ ಅಂತ, she is also a team leader working in the various ಭಾಳಷ್ಟು ಸಾಫ್ಟ್ವೇರ್ ಕಂಪ್ನಿಯಲ್ಲಿ ಕೆಲಸ ಮಾಡಿದ್ದಾರೆ. ಹಾಗೂ ಇದು ಫಸ್ಟ್ ಟೈಮ್ ನಾವು ರಾಜಾಜಿನಗರ plus Rotary and Lions Club ಕೂಡಿ ಮಾಡ್ತಿರೋದೊಂದು ವಿಶೇಷ. ಈ ವತಿಯಿಂದ ಇದು ನಾವು ಭಾಳ ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ನಡೀತು. ಇವರು ನಮ್ಮ ಆಹ್ವಾನ ಕೊಟ್ಟು ಬಂದಿರೋದಕ್ಕೆ ಗೆಸ್ಟ್ಗಳಿಗೆ ಭಾಳ ವಂದನೆಗಳನ್ನು ಅರ್ಪಿಸ್ತೀವಿ. Thank you very much.